ಇನ್ನು ಮುಂದಿನ ಶ್ಲೋಕದಲ್ಲಿ ಅದ್ಭುತವಾದಂಥ ಶ್ಲೋಕ, ಅಂಬಿಗನಾಗಿ ಅವನನ್ನು ಹೋಲಿಸಿದ್ದಾರೆ ಮಧುಸೂದನ ಸರಸ್ವತಿಗಳು. ಕೈವರ್ತಕಃ ಕೇಶವಾತ್, ಕೇಶವನು ಕೃಷ್ಣ ಪರಮಾತ್ಮನು ಕೈವರ್ತಕ ಅಂದ್ರೆ ಅಂಬಿಗ ಅಂತ, ದೋಣಿ ದಾಟಿಸುವವನು ಅಂತ. ದೋಣಿ ದಾಟಿಸುವವನ ಕೆಲಸ ಏನಪ್ಪಾ ಅಂದ್ರೆ ಸಮುದ್ರವನ್ನು ಅಥವಾ ದೊಡ್ಡದಾದಂತಹ ನದಿಯನ್ನು ಪ್ರಯಾಣಿಕರನ್ನು ಕೂರಿಸಿಕೊಂಡು ಸುರಕ್ಷಿತವಾಗಿ ಇನ್ನೊಂದು ದಡಕ್ಕೆ ತೆಗೆದುಕೊಂಡು ಹೋಗಿ ಮುಟ್ಟಿಸ್ತಾನೆ. ಅದು ಒಂದು ರೀತಿಯ ಡ್ರೈವಿಂಗ್. ಹೇಗೆ ರಸ್ತೆಯಲ್ಲಿ ವಾಹನ ಓಡಿಸುವವನು ತುಂಬಾ ಕುಶಲನಾಗಿರಬೇಕು, ಹಾಗೆ ಕುಶಲನಾದ ಅಂಬಿಗನಿಗೆ ಮಾತ್ರವೇ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಇನ್ನೊಂದು ದಡಕ್ಕೆ ತೇರಿಸಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಮಧ್ಯದಲ್ಲಿ ಅನೇಕ ಸಮಸ್ಯೆಗಳು ಎದುರಾದ್ರೆ ಅದನ್ನು ನಿಭಾಯಿಸುವ ಶಕ್ತಿ ಎಲ್ಲರಿಗೂ ಇರಲ್ಲ. ಆದರೆ ಅನುಭವಿಯಾದ ಕುಶಲಿಯಾದಂತಹ ಅಂಬಿಗ ಬೇಕಾಗ್ತದೆ. ಆದ್ರಿಂದ ಪುರಂದರದಾಸರ ಒಂದು ಭಜನೆಯಲ್ಲೂ ಹೇಳ್ತಾರಲ್ಲ, ಅಂಬಿಗ ನಾನಿನ್ನ ನಂಬಿದೆ ಅಂತ. ಹೌದು, ಕೈವರ್ತಕ ಅಂದ್ರೆ ಅಂಬಿಗ. ಈ ಮಹಾಭಾರತ ಯುದ್ಧ ಎನ್ನತಕ್ಕಂಥದ್ದೇ ಒಂದು ನದಿ ಎಂಬುದಾಗಿ ಇಲ್ಲಿ ರೂಪಕವನ್ನು ಕೊಟ್ಟಿದ್ದಾರೆ. ಮಹಾಭಾರತ ಯುದ್ಧ ಎಂಬ ನದಿಯನ್ನ ಸುರಕ್ಷಿತವಾಗಿ ಪಾಂಡವರು ದಾಟುವ ಹಾಗೆ ಮಾಡಿದವನೇ ಶ್ರೀಕೃಷ್ಣ. ನಿಜವಾಗಿಯೂ ಶ್ರೀಕೃಷ್ಣ ಪರಮಾತ್ಮನಿಲ್ಲದಿದ್ದರೆ ಮಹಾಭಾರತದಲ್ಲಿ ಪಾಂಡವರು ಜಯಗಳಿಸ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಕೃಷ್ಣನೇ ದಾಟಿಸಿದವನು. ಕೆಲವರನ್ನ ನೇರವಾಗಿ, ಕೆಲವರನ್ನ ಯುಕ್ತಿಯಿಂದ ಸದೆಬಡಿಲಿಕ್ಕೆ ಕಾರಣ ಆಯಿತು. ಇಲ್ಲದೆ ಇದ್ರೆ ಭೀಷ್ಮರಂತಹ, ದ್ರೋಣರಂತಹ, ಕರ್ಣರಂತಹ ಘಟಾನುಘಟಿಗಳನ್ನ ಯುದ್ಧದಲ್ಲಿ ಸೋಲಿಸುವಂಥದ್ದು ಸಣ್ಣ ವಿಚಾರವಾಗಿರಲಿಲ್ಲ. ಅವರೆಲ್ಲರೂ ಕೂಡ ಅತಿರಥ ಮಹಾರಥರ ಪಂಥಕ್ಕೆ ಸೇರತಕ್ಕಂಥವ್ರು. ಆದರೆ ಶ್ರೀಕೃಷ್ಣನಿಗೆ ಎಲ್ಲರ ರಹಸ್ಯ ಗೊತ್ತಿತ್ತು. ಅದಕ್ಕೆ ಶ್ರೀಮದ್ ಭಾಗವತದಲ್ಲಿ ಬರ್ತದೆ, ಕೊನೆಗೆ ಶ್ರೀಕೃಷ್ಣದ ಮಹಾನಿರ್ಯಾಣ ಆಗುವಾಗ, ತನ್ನ ಅವತಾರ ಸಮಾಪ್ತಿಯನ್ನು ಮಾಡುವಾಗ ಅರ್ಜುನನನ್ನು ಕರೆಸ್ತಾನೆ ಕೃಷ್ಣ. ಅರ್ಜುನ, ನಾನು ನನ್ನ ಅವತಾರವನ್ನು ಸಮಾಪ್ತಿ ಮಾಡ್ತಾ ಇದ್ದೇನೆ. ದ್ವಾರಕೆಯಲ್ಲಿ ಇರತಕ್ಕಂಥ ಎಲ್ಲ ಯುವಕರು, ಪುರುಷರೆಲ್ಲ ಹೊಡೆದಾಡಿ ಸತ್ತಿದ್ದಾರೆ. ಉಳಿದವರು ಮಹಿಳೆಯರು, ಮಕ್ಕಳು. ಅವರನ್ನೆಲ್ಲ ಸುರಕ್ಷಿತವಾಗಿ ನೀನು ತೆಗೆದುಕೊಂಡು ಹೋಗಿ, ಹಸ್ತಿನಾವತಿಗೆ ತೆಗೆದುಕೊಂಡು ಹೋಗಿ ಅವರನ್ನ ಕಾಪಾಡಬೇಕಪ್ಪ ಎಂಬುದಾಗಿ ಕೃಷ್ಣ ತಿಳಿಸಿದಾಗ ಅರ್ಜುನ ಆಯ್ತು ಅಂತ ಅವ್ರನ್ನೆಲ್ಲ ರಥದಲ್ಲಿ ಕೂರಿಸಿಕೊಂಡು ಹೊರಡ್ತಾನಂತ. ಹೊರಟಿದ್ರೆ ಮಧ್ಯದಲ್ಲಿ ಕಾಡುಗಳ್ಳರು ಬಂದು ಅರ್ಜುನನೊಡನೆ ಹೋರಾಟ ಮಾಡಿ ಆ ಮಕ್ಕಳನ್ನ, ಹೆಂಗಸನ್ನೆಲ್ಲ ಕೆಲವರನ್ನ ಅಪಹರಣ ಮಾಡಿಕೊಂಡು ಹೋದ್ರು ಎಂದಾಗಿ ಹೇಳುತ್ತೆ. ಅಂದ್ರೆ ಅರ್ಜುನ ಹೇಳ್ತಾನೆ, ನನ್ನ ಗಾಂಡೀವ ಏನು ಕೆಲಸಕ್ಕೆ ಬಾರದಾಯ್ತು ಅಂತ. ಯಾವನು ಎಡಗೈಯಲ್ಲಿಯೇ ಬಾಣವನ್ನು ಬಿಡುವ ಸಾಮರ್ಥ್ಯವುಳ್ಳವನೋ, ಯಾವನು ಕತ್ತಲೆಯಲ್ಲಿಯೂ ಕೂಡ ತನ್ನ ಲಕ್ಷ್ಯವನ್ನ ಭೇದಿಸುವ ಸಾಮರ್ಥ್ಯವುಳ್ಳವನೋ, ದೇವತೆಗಳಿಗೂ ಸಹಾಯ ಮಾಡಿರತಕ್ಕಂತಹ ಆ ಅರ್ಜುನ ಇದ್ದಾನಲ್ಲ, ಕಾಡುಗಳ್ಳರೊಟ್ಟಿಗೆ ಹೋರಾಟ ಮಾಡ್ಲಿಕ್ಕೆ ಸಾಧ್ಯವಾಗದೆ ಅವನು ಕಂಗಾಲಾಗತಕ್ಕಂತಹ ಒಂದು ಸನ್ನಿವೇಶ ಬರುತ್ತೆ. ಅದಕ್ಕೆ ಅವನೇನು ಹೇಳ್ತಾನಂದ್ರೆ, ಇಷ್ಟು ದಿನ ನಾನು ಯುದ್ಧ ಮಾಡಿದ್ದು ನನ್ನ ಸಾಮರ್ಥ್ಯ ಎಲ್ಲ ಕೃಷ್ಣನ ಸಾನ್ನಿಧ್ಯದಿಂದ, ಕೃಷ್ಣನ ಅನುಗ್ರಹದಿಂದ ಹೊರತು ನನಗೇನು ಸಾಮರ್ಥ್ಯ ಇಲ್ಲ ಎಂಬುದಾಗಿ ಅವನು ತನ್ನ ಅಣ್ಣನಾದ ಧರ್ಮರಾಜನಲ್ಲಿ ಹೇಳಿಕೊಳ್ತಾನೆ. ಇನ್ನೊಂದು ಘಟನೆ ಕೂಡ ಇದೆ. ಮಹಾಭಾರತ ಯುದ್ಧ ಆದ ಮೇಲೆ ರಥದಿಂದ ಕೆಳಗಡೆ ಇಳುವುದಕ್ಕೆ ಅರ್ಜುನಿಗೆ ಹೇಳ್ತಾನಂತೆ ಭಗವಂತ, ನೀನು ಮೊದಲು ಕೆಳಗಿಳಿ. ಯಾಕೆ ಅಂತ ಅರ್ಜುನ ಪ್ರಶ್ನಿಸ್ಲಿಲ್ಲ. ಕೃಷ್ಣನ ಆಜ್ಞೆಯನ್ನ ಶಿರಸಾ ಪಾಲಿಸತಕ್ಕಂತಹ ಸೇವಕ ಅವನು, ಆದ್ದರಿಂದ ಕೆಳಗಿಳಿದ. ತದನಂತರ ಕೃಷ್ಣನೂ ಕೂಡ ಕೆಳಗಿಳಿದು ಬಂದ ತಕ್ಷಣ ಇಡೀ ರಥವೇ ಸುಟ್ಟು ಭಸ್ಮವಾಗಿ ಬಿಡ್ತದಂತೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಈ ರಥದಲ್ಲಿ ಅನೇಕ ಶಸ್ತ್ರಗಳು, ಅನೇಕ ಅಸ್ತ್ರಗಳು ತುಂಬಿಕೊಂಡಿತ್ತು. ನಾನು ಎಲ್ಲಿಯ ತನಕ ರಥದಲ್ಲಿ ಕುಳಿತಿದ್ದೆನೋ ಅಲ್ಲಿವರೆಗೆ ಅವು ನಿಶಕ್ತಿಯನ್ನ ಹೊಂದಿದ್ದವು. ಆದ್ರಿಂದ ನಿನ್ನನ್ನು ಮೊದಲು ರಥದಿಂದ ಇಳಿಲಿಕ್ಕೆ ಹೇಳಿದೆ, ತದನಂತರ ತಾನು ಇಳಿದೆ ಅಂತ ಹೇಳ್ತಾನೆ. ಭಗವದ್ಗೀತೆಯಲ್ಲೇ ಕೃಷ್ಣ ಹೇಳ್ತಾನೆ, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಹೇ ಸವ್ಯಸಾಚಿ, ಎಡಗೈಯಲ್ಲಿ ಬಾಣ ಬಿಡುವವನೇ ಅರ್ಜುನನೇ, ನೀನು ನಿಮಿತ್ತನಾಗು ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಇಡೀ ಯುದ್ಧವನ್ನು ನಡೆಸಿದವನು ಶ್ರೀಕೃಷ್ಣನೇ ಹೊರತು ಇನ್ಯಾರು ಅಲ್ಲ. ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಎಲ್ಲವೂ ಸುರಕ್ಷಿತವಾಗಿ ನಡೆಯಿತು ಎಂಬುದು ಈ ಶ್ಲೋಕ ಹೇಳುತ್ತೆ. ಹಾಗಾದ್ರೆ ರಣನದಿ ಹೇಗಿತ್ತು? ಮಹಾಭಾರತ ಯುದ್ಧ ಎನ್ನತಕ್ಕಂಥ ನದಿ ಎಷ್ಟು ಭೀಕರವಾಗಿತ್ತು ಎಂಬುದು ನೋಡೋಣ. ಭೀಷ್ಮದ್ರೋಣ ತಟ. ನದಿಯಲ್ಲಿ ಎರಡು ದಡಗಳಿರುತ್ತೆ. ತಟ ಅನ್ನೋದು ಸಂಸ್ಕೃತದಲ್ಲಿ ತಟ, ಕನ್ನಡದಲ್ಲಿ ದಡ. ಆ ಎರಡು ದಡಗಳು ಒಂದು ಭೀಷ್ಮ, ಇನ್ನೊಂದು ದ್ರೋಣ ಅಂತ. ಈ ಭೀಷ್ಮ ದ್ರೋಣರಿಬ್ಬರೂ ಕೂಡ ಮಹಾರಥಿಗಳು. ಒಬ್ಬನು ಆಜನ್ಮ ಬ್ರಹ್ಮಚರ್ಯ ಪಾಲನೆ ಮಾಡಿದವನು, ಮತ್ತೊಬ್ಬನು ಪಾಂಡವ ಕೌರವರಿಗೆ ಯುದ್ಧವನ್ನು ಹೇಳಿಕೊಟ್ಟಂತಹನು. ಅಂತಹ ಭೀಷ್ಮದ್ರೋಣರು ಆ ನದಿಯ ಎರಡು ದಡಗಳಾಗಿ ರಕ್ಷಣೆ ಮಾಡ್ತಾ ಇದ್ರು ಅಂತ. ಇಡೀ ಸೈನ್ಯವನ್ನ ಅವರಿಬ್ಬರು ನಿಂತ್ಕೊಂಡು ರಕ್ಷಣೆ ಮಾಡಿದರೆ ಸಾಕು, ಯುದ್ಧ ಯಾವ ದಿಕ್ಕಿನಲ್ಲಿ ಹೋಗಬೇಕು ಎನ್ನುವುದನ್ನು ಅವರು ನಿಶ್ಚಯಿಸಬಲ್ಲರು. ಅಂತಹ ಭೀಷ್ಮದ್ರೋಣರು ದಡವಾಗಿದ್ದರು. ಜಯದ್ರಥ ಜಲ, ಜಯದ್ರಥನು ನೀರಿನ ಹಾಗೆ ಇದ್ದ. ಗಾಂಧಾರ ನೀಲೋತ್ಪಲ, ಗಂಧಾರ ದೇಶದ ದೊರೆ ಶಕುನಿ ಏನಿದ್ದಾನೋ ಅವನು ನೀಲೋತ್ಪಲ. ನೀಲೋತ್ಪಲ ಅಂತ ಹೇಳಿದ್ರೆ ನೀಲ ಕಮಲ. ಅದು ನದಿಯಲ್ಲಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಅಯ್ಯೋ ಮುಳುಗ್ತಾ ಇದ್ದೇನಲ್ಲ ಹಿಡ್ಕೊಳ್ಳೋಣ ಅಂತ ಹೇಳಿದ್ರೆ ಅದೇ ಕೆಸರಲ್ಲಿದ್ದು ನಮ್ಮನ್ನು ಇನ್ನೊಂದಿಷ್ಟು ಮುಳುಗಿಸ್ತದೆ. ಹಾಗೆ ತುಂಬಾ ಸುಂದರವಾಗಿ ಕಾಣತಕ್ಕಂತಹ ಶಕುನಿ ಏನಿದ್ದಾನೋ ಅವನು ಮೋಸದಿಂದ ನಮ್ಮನ್ನ ಸದೆಬಡಿಯುವವನು. ಅಂತಹ ಮೋಸಗಾರನು ರೂಪದಲ್ಲಿ ಶಕುನಿ ಇದ್ದ. ಶಲ್ಯಗ್ರಾಹವತಿ, ಶಲ್ಯನು ಗ್ರಾಹವತಿ ಅಂದ್ರೆ ದೊಡ್ಡ ದೊಡ್ಡ ತಿಮಿಂಗಲಗಳಿದ್ದ ಹಾಗೆ ಅಂತ.
ತಿಮಿಂಗ್ಲಗಳ ಬಾಯಲ್ಲಿ ಯಾರ ಸಿಕ್ಕಾಕೊಳ್ತಾರೋ ತಪ್ಪಿಸಿಕೊಂಡು ಬರ್ಲಿಕ್ಕೆ ಆಗಲ್ಲ. ದೊಡ್ಡ ದೊಡ್ಡ ಹಡಗನ್ನೇ ಮುಳುಗಿಸಿ ಬಿಡತಕ್ಕಂಥ ಸಾಮರ್ಥ್ಯ ಇದೆ. ಹಾಗೆ ಶಲ್ಯ ಅಂತಹ ಮಹಾರಥಿಯಾಗಿದ್ದ. ಕೃಪೇಣ ವಹನಿ, ಕೃಪಾಚಾರ್ಯರು ಇವರು ಕೂಡ ಸ್ವಲ್ಪ ಕಾಲ ಪಾಂಡವರಿಗೆ ಯುದ್ಧ ವಿದ್ಯೆಯನ್ನು ಹೇಳಿಕೊಟ್ಟವರು. ಅವರು ವಹನಿ, ವಹನಿ ಅಂದ್ರೆ ಒಳ ಸೆಳೆತ, ನೀರಿನ ಒಂದು ಸೆಳೆತ ಇದೆಯಲ್ಲ, ಅದು ವಹನಿ ಅಂತ ಹೇಳ್ತಾರೆ. ಆ ರೀತಿ ಸೆಳವನ್ನು ಹೊಂದಿದವರು ಎಂಬುದಾಗಿ. ಕರ್ಣೇನ ವೇಲಾಕುಲ, ಇವನೊಬ್ಬ ಮಹಾರಥಿ ಕರ್ಣ, ಸೂರ್ಯಪುತ್ರ, ಸೂತಪುತ್ರ ಎಂಬುದಾಗಿ ಭಾವಿಸಿಕೊಂಡಿದ್ದ, ಸೂರ್ಯಪುತ್ರನಾಗಿದ್ದ. ಅಂತಹ ಕರ್ಣನು ದೊಡ್ಡ ದೊಡ್ಡ ಅಲೆಗಳಿದ್ದ ಹಾಗೆ ಎಂಬುದಾಗಿ. ಸಮುದ್ರದಲ್ಲಿ ಪ್ರಯಾಣ, ದೂರ ಪ್ರಯಾಣ ಮಾಡುವಾಗ ಈ ಅಲೆಗಳು ಎಷ್ಟು ತೊಂದರೆಯನ್ನು ಉಂಟು ಮಾಡುತ್ತವೆ ಎಂಬುದಾಗಿ ಕೆಲವರು ಅವರು ತಮ್ಮ ಅನುಭವವನ್ನು ಹೇಳ್ತಾರೆ. ಆದ್ದರಿಂದ ದೊಡ್ಡ ದೊಡ್ಡ ಅಲೆಯ ಹಾಗೆ ಅಪ್ಪಳಿಸ್ತಾ ಇದ್ದ ಕರ್ಣ ಎಂಬುದಾಗಿ ಹೇಳುತ್ತೆ ಶ್ಲೋಕ. ಅಶ್ವತ್ಥಾಮ ವಿಕರ್ಣ ಘೋರ ಮಕರ, ಮಕರಗಳು ಮೊಸಳೆಗಳು ಇದ್ದುವಂತೆ. ಅನೇಕ ಮೊಸಳೆಗಳಿದ್ದು ಅದರಲ್ಲಿ ಇಬ್ಬರನ್ನ ಹೇಳ್ತಿದ್ದಾರೆ. ಅಶ್ವತ್ಥಾಮ ವಿಕರ್ಣ, ಅಶ್ವತ್ಥಾಮಾಚಾರ್ಯ ದ್ರೋಣಾಚಾರ್ಯರ ಪುತ್ರ, ಅವನೊಂದು ರೀತಿ ಮೊಸಳೆ ಇದ್ದ ಹಾಗೆ. ವಿಕರ್ಣ ಇವನು ಕೂಡ 100 ಕೌರವರಲ್ಲಿ ಒಬ್ಬನಾಗಿದ್ದ ವಿಕರ್ಣ ಅಂತ. ಇವರಿಬ್ರು ಮೊಸಳೆಗಳಿದ್ದ ಹಾಗೆ. ದುರ್ಯೋಧನಾವರ್ತಿನಿ, ಆವರ್ತಿನಿ ಅಂದ್ರೆ ಸುಳಿ. ನದಿಯಲ್ಲಿ ಒಮ್ಮೊಮ್ಮೆ ಈ ಸುಳಿಗಳು ಇರುತ್ತೆ, ಆ ಸುಳಿಯಲ್ಲಿ ಸಿಕ್ಕಾಕೊಂಡ್ರೆ ಮುಳುಗುವುದೇ. ಈ ಬರ್ಮಡಾ ಟ್ರಯಾಂಗಲ್ಸ್ ಅಂತ ಹೇಳಿ ಇರುತ್ತಂತೆ ಸಮುದ್ರದಲ್ಲೆಲ್ಲ. ಅಲ್ಲಿ ಹೋದಂತಹ ದೊಡ್ಡ ದೊಡ್ಡ ಹಡಗುಗಳೇ ಮಾಯವಾಗಿ ಹೋಗ್ತದಂತೆ. ಆ ರೀತಿಯಾಗಿ ಸುಳಿಯ ರೂಪದಲ್ಲಿರ್ತಕ್ಕಂತಹ ಬಲಶಾಲಿಯಾದವನು ದುರ್ಯೋಧನ ಎಂಬುದಾಗಿ ಇಲ್ಲಿ ಹೇಳುತ್ತೆ. ಅಂತಹ ಭೀಕರವಾದಂತಹ, ಭಯಂಕರವಾದಂತಹ, ಘೋರವಾದಂತಹ, ದಾಟಲು ಅಶಕ್ಯವಾಗಿರತಕ್ಕಂತಹ ಈ ರಣನದಿಯನ್ನ ಸೋತ್ತೀರ್ಣ ಖಲು ಪಾಂಡವೈಹಿ, ಪಾಂಡವರು ಸರಳವಾಗಿ ಸುಲಭವಾಗಿ ದಾಟಿಬಿಟ್ರಂತೆ. ಯಾಕೆಂದ್ರೆ ಕೈವರ್ತಕ ಕೇಶವ, ಕೈವರ್ತಕನಾಗಿ ಅಂಬಿಗನಾಗಿ ಕೇಶವನು ಅವನನ್ನು ರಕ್ಷಿಸ್ತಾ ಇದ್ದ, ಕೃಷ್ಣ ರಕ್ಷಿಸ್ತಾ ಇದ್ದ ಅಂತ. ಈ ಶ್ಲೋಕ ಬಹಳ ಸುಂದರವಾದದ್ದು. ಪಾಂಡವರು ರಣನದಿಯನ್ನು ದಾಟಿದ್ರು, ನಾವು ಕೂಡ ರಣನದಿಯನ್ನು ದಾಟಬಹುದು. ನಮ್ಮ ಸಂಸಾರ, ನಮ್ಮ ನಿತ್ಯದ ಜೀವನ ಅನ್ನೋದು ಒಂದು ರೀತಿ ಯುದ್ಧ ಇದ್ದ ಹಾಗೆ. ಪ್ರತಿದಿನ ಬೆಳಗಾಗಿದ್ದರೆ ಏನೋ ಒಂದು ಸಮಸ್ಯೆ, ಏನೋ ಒಂದು ತಾಪತ್ರಯ, ಏನೋ ಒಂದು ಕಷ್ಟ, ಹೀಗೆ ಇರತಕ್ಕಂತಹ ನಮ್ಮ ದಿನನಿತ್ಯದ ಈ ಜೀವನ ಅಂತಕ್ಕಂತಹ ರಣನದಿಯನ್ನ ಕೈವರ್ತಕನಾದ ಕೃಷ್ಣ ದಾಟಿಸ್ತಾನೆ, ಭಗವಂತ ದಾಟಿಸ್ತಾನೆ. ಅವನನ್ನು ನಂಬಬೇಕು, ಅವನಿಗೆ ಶರಣಾಗಬೇಕು ಎಂಬುದಾಗಿ ಈ ಸ್ತೋತ್ರ ನಮಗೆ ನೆನಪಿಸುತ್ತೆ. ಇನ್ನು ಮುಂದಿನ ಶ್ಲೋಕ ಭಗವಂತನ ಬಗ್ಗೆ ಇರತಕ್ಕ ಬಹಳ ಪ್ರಸಿದ್ಧವಾದ ಶ್ಲೋಕ. ಮುಖಂಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ.
ಆ ಪರಮಾನಂದ ಸ್ವರೂಪನಾದಂತಹ ಮಾಧವನಿಗೆ ನಮಸ್ಕಾರ. ಯಾವನ ಕೃಪೆಯಿಂದ ಮೂಕಂ ಕರೋತಿ ವಾಚಾಲಂ, ಮೂಕನು ವಾಚಾಳಿಯಾಗಬಲ್ಲ. ಪಂಗುಂ ಲಂಘಯತೆ ಗಿರಿಂ, ಕುಂಠನು ಪರ್ವತವನ್ನು ಏರಬಲ್ಲ. ಭಗವದ್ ಅನುಗ್ರಹ ಪ್ರಾಪ್ತಿಯಾದರೆ ಮನುಷ್ಯ ಏನನ್ನೂ ಮಾಡಬಲ್ಲ ಎಂಬುದಾಗಿ ಅವನ ಅನುಗ್ರಹ, ಅವನ ಕೃಪೆಯ ಮಹತ್ವವನ್ನ ಇಲ್ಲಿ ಹೇಳ್ತಾ ಇದೆ. ಹೌದು, ಮೂಕನು ವಾಚಾಳಿ ಆಗಬಲ್ಲ. ವಾಚಾಳಿ ಅನ್ನೋ ಶಬ್ದ ಎಷ್ಟು ತೋರಿಸುತ್ತೆ ಅಂದ್ರೆ ಮೂಕ ಮಾತನಾಡಬಲ್ಲ ಅಂತ ಹೇಳ್ಬೋದಿತ್ತು. ಮಾತನಾಡುವುದು ಒಂದೆರಡು ಶಬ್ದಗಳನ್ನು ಹೇಳುವಂಥದ್ದಲ್ಲ, ಅದ್ಭುತವಾದ ವಾಗ್ಮಿಯಾಗಬಲ್ಲ ಅವನು. ಕುಂಠನು ಒಂದೆರಡು ಹೆಜ್ಜೆ ನಡೆಯಬಹುದಿತ್ತು ಅಂತ ಹೇಳ್ತಾ ಇಲ್ಲ, ಕುಂಠನು ಪರ್ವತವನ್ನೇ ಏರಬಲ್ಲ ಎಂಬುದಾಗಿ. ಈಶ್ವರಾನುಗ್ರಹ ಅನ್ನುವಂಥದ್ದು ಯಾರ ಜೀವನದಲ್ಲಿ ಪ್ರವೇಶವಾಗ್ತದೋ ಅವನು ಅದ್ಭುತವನ್ನು ಮಾಡಿಬಿಡ್ತಾನೆ. ಸಕಲ ಪಾಪಗಳನ್ನು ನಾಶ ಮಾಡಿ ಸನ್ಮಾರ್ಗದೆಡೆ ಕರೆದುಕೊಂಡು ಹೋಗುವಂತ ಶಕ್ತಿ ಭಗವಂತನಿಗಿದೆ. ಭಗವಂತನಿಗೆ ಶರಣಾದರೆ ನಾವು ಎಂತಹ ಕಷ್ಟವನ್ನು ಕೂಡ ದಾಟಬಲ್ಲೆವು. ಆ ವಿಶ್ವಾಸ ನಮಗೆ ಬೇಕು. ಭಗವಂತನು ಸರ್ವಶಕ್ತ, ಸರ್ವಸಮರ್ಥನಾಗಿದ್ದಾನೆ. ಹಾಗಾದ್ರೆ ಅವನ ಅನುಗ್ರಹವನ್ನು ಪಡೆಯುವ ಮಾರ್ಗವೇನು? ಭಗವಂತನಿಗೆ ಶರಣು ಹೋಗತಕ್ಕಂಥದ್ದು, ಭಗವಂತನ ನಾಮಸ್ಮರಣೆ ಮಾಡತಕ್ಕಂಥದ್ದು. ನಾನು ಸೊನ್ನೆ, ನೀನು ಸೊನ್ನೆ, ನಾನು ಇಲ್ಲ, ನೀನೇ ಎಲ್ಲ ಭಗವಂತ ಅಂತ ಅವನಿಗೆ ಶರಣಾದರೆ ನಮ್ಮ ಜೀವನದಲ್ಲಿ ಭಗವಂತ ಪ್ರವೇಶ ಆಗ್ತಾನೆ. ನೋಡಿ, ಸೂರ್ಯನ ಬೆಳಕು ಸರ್ವವ್ಯಾಪಕವಾಗಿ ಎಲ್ಲ ಕಡೆ ಹರಡಿದ್ರೂ ಕೂಡ ನಮ್ಮ ಮನೆ ಕಿಟಕಿ ಬಾಗಿಲುಗಳು ಮುಚ್ಚಿದ್ರೆ ನಮಗೆ ಹೇಗೆ ಕಿರಣದ ಲಭ್ಯತೆ ಆಗ್ತದೆ? ಎಲ್ಲ ಕಡೆಯೂ ಧಾರಾಕಾರವಾಗಿ ವರ್ಷಧಾರೆ ಆಗುತ್ತಿದ್ರೂ ಕೂಡ ನಮ್ಮ ಪಾತ್ರೆ ಕೆಳಗೆ ಬೋರಲಾಗಿ ಬಿದ್ದಿದ್ರೆ ನೀರು ಹೇಗೆ ಸಂಗ್ರಹಿಸ್ಲಿಕ್ಕೆ ಸಾಧ್ಯವಾಗ್ತದೆ? ಭಗವಂತನ ಅನುಗ್ರಹ, ಭಗವಂತನ ಕೃಪೆ ಸಕಲ ಜೀವರಾಶಿಗಳ ಮೇಲೆ ಸದಾ ಕಾಲವೂ ಅನವರತ ಹರಿತಾ ಇದೆ. ಆದ್ರೆ ನಮ್ಮ ಹೃದಯ ಕವಾಟವನ್ನು ನಾವು ಮುಚ್ಚಿಬಿಟ್ಟಿದ್ದೇವೆ, ನಮ್ಮ ಹೃದಯ ಪಾತ್ರೆಯನ್ನು ನಾವು ಬೋರ್ಲ್ ಹಾಕಿದ್ದೇವೆ. ಅವನ ಅನುಗ್ರಹ ಹೇಗೆ ಬರ್ಲಿಕ್ಕೆ ಸಾಧ್ಯ? ನಾವೇನು ಮಾಡಬೇಕು ಅಂದ್ರೆ ಆ ಪಾತ್ರೆಯನ್ನು ಮೇಲ್ಮುಖವಾಗಿ ಮಾಡಬೇಕು ಹಾಗೂ ನಮ್ಮ ಹೃದಯ ಕವಾಟವನ್ನು ತೆರಿಬೇಕು. ಅದಕ್ಕೆ ಒಂದೇ ವಿಧಾನ ಪ್ರಾರ್ಥನೆ. ದೇವ ಮಂದಿರ ಭಜನೆ, ಪೂಜೆ ಪ್ರಸಾದಗಳು, ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವವಂಶುಲ್ಲ ಜಗದಿಂ ಮೇಲೊಯ್ಯುದಾವುದಾದೊಡಮೊಳಿತು ಮಂಕುತಿಮ್ಮ. ಗುಡಿಯ ಪೂಜೆಯೋ ಸೊಗಸು ನೋಟವೋ ಹಾಡೋ, ಬಡವರೆಂಗುಪಕೃತಿಯೋ ಆವುದೋ ಮನದ ಬಡಿದಾಟವನು ನಿಲ್ಲಿಸಿ ನೆಮ್ಮದಿಯ ನೀವೊಡದೆ ಬಿಡುಗಡೆಯೋ ಜೀವಕ್ಕೆ ಮಂಕುತಿಮ್ಮ. ಯಾವುದೋ ಒಂದು ಸಾಧನೆಯಿಂದ ಭಗವಂತನನ್ನು ಪ್ರಾರ್ಥಿಸಬೇಕು. ನಮ್ಮ ಕಡೆಗೆ ಭಗವಂತ ಅಭಿಮುಖನಾಗುವಂತೆ ನಾವು ಮಾಡಬೇಕು ಅಷ್ಟೇ. ಅವನ ಅನುಗ್ರಹ ಪ್ರತಿಯೊಬ್ಬರ ಜೀವನದಲ್ಲಿ ಹರಿಯುತ್ತೆ. ಭಗವಂತನಿಗೆ ಎಲ್ಲರೂ ಸಮಾನರು.
ಅದರಿಂದ ಅಂತಹ ಪರಮಾನಂದ ಮಾಧವನನ್ನ ನಾನು ನಮಸ್ಕರಿಸುತ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಭಗವಂತನ ಮೂಲ ಸ್ವರೂಪ ನಾರಾಯಣ ಸ್ವರೂಪವನ್ನ ಧ್ಯಾನಿಸ್ತಕ್ಕಂತಹ ಶ್ಲೋಕ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗ ಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣ ದೇವಾಯ ತಸ್ಮೈ ನಮಃ. ಅಂತಹ ಪರಮಾತ್ಮನಿಗೆ ನಮಸ್ಕಾರ. ಎಂತಹ ಪರಮಾತ್ಮನಿಗೆ ನಮಸ್ಕಾರ ಅಂದ್ರೆ, ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಸ್ತುನ್ವಂತಿ ದಿವ್ಯೈಸ್ತವೈಃ, ದಿವ್ಯವಾದಂತಹ ಸ್ತುತಿಗಳಿಂದ ಬ್ರಹ್ಮ, ವರುಣ, ಇಂದ್ರ, ರುದ್ರ, ಮರುದ್ಗಣಗಳು ನಿರಂತರವಾಗಿ ಸ್ತುತಿಸ್ತಾ ಇವೆ ಅಂತ. ಈ ಸಾಮಾನ್ಯವಾದ ಮನುಷ್ಯರು ಸ್ತುತಿಸ್ತಕ್ಕಂಥದ್ದು ಬೇರೆ, ದೇವಲೋಕದಲ್ಲಿರ್ತಕ್ಕಂತಹ ದೇವತೆಗಳೇ, ದೇವತೆಗಳಲ್ಲಿಯೇ ಶ್ರೇಷ್ಠವಾದವನು ಚತುರ್ಮುಖ ಬ್ರಹ್ಮ. ಆ ಚತುರ್ಮುಖ ಬ್ರಹ್ಮ ಅನವರತ ಸ್ತುತಿ ಮಾಡತಕ್ಕಂಥದ್ದು ಶ್ರೀಮನ್ನಾರಾಯಣನನ್ನ, ಸೃಷ್ಟಿಕರ್ತನಾದಂತಹ ಪರಮಾತ್ಮನನ್ನ. ಹಾಗೂ ಇಂದ್ರ, ಮರುದ್ಗಣಗಳು, ರುದ್ರ ಮುಂತಾದಂತಹ ದೇವತೆಗಳೆಲ್ಲರೂ ಕೂಡ ಅವನನ್ನ ಸ್ತುತಿಸ್ತಾರಂತೆ. ಮತ್ತು ಭೂಲೋಕದಲ್ಲಿ ವ್ಯವಸ್ಥಿತವಾಗಿ veda ವೇದಾಂಗಗಳಿಂದ ಸ್ತುತಿಸುವವರಿದ್ದಾರೆ. ವೇದೈಹಿ ಸಾಂಗ ಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಹ. ಸಾಮಗಾಯನದಿಂದ ಅವನನ್ನು ಸ್ತುತಿಸ್ತಾರಂತೆ. ಸಾಮಗಾನ ಪ್ರಿಯ ಗೌರೀಶ, ಶಿವನಿಗೆ ಸಾಮಗಾನ ಅಂದ್ರೆ ಇಷ್ಟ. ಹಾಗೆ ಭಗವಂತನನ್ನ ನಾಮಸ್ಮರಣೆಯ ಮುಖಾಂತರ, ಭಗವಂತನನ್ನ ನಾಮ ಸಂಕೀರ್ತನೆಯ ಮುಖಾಂತರ, ಭಜನೆಯ ಮುಖಾಂತರ ಸ್ತುತಿಸಿದರೆ ಅವನಿಗೆ ತುಂಬಾ ಇಷ್ಟ. ಆದ್ದರಿಂದ ಪ್ರತಿನಿತ್ಯವೂ ನಮ್ಮ ಮನೆಯಲ್ಲಿ ಭಜನೆ ಮಾಡಬೇಕು, ತಾಳ ತಂಬೂರಿ ಹಿಡ್ಕೊಂಡು ಭಜನೆ ಮಾಡಬೇಕು. ಹಿಂದೆಲ್ಲ ಸಂಜೆ ಮುಸ್ಸಂಜೆ ಆಯ್ತು ಅಂದ್ರೆ ಸಂಧ್ಯಾಕಾಲದ ಸಮಯದಲ್ಲಿ ಮನೆ ಮಂದಿಯೆಲ್ಲ ಕುಳಿತುಕೊಂಡು ತಾಳವನ್ನು ಹಿಡ್ಕೊಂಡು ಭಜನೆ ಮಾಡ್ತಿದ್ದಾರೆ. ಭಜನೆಯಲ್ಲಿ ಭಗವಂತ ಬೇಗನೆ ಸಂತುಷ್ಟನಾಗುತ್ತಾನೆ ಅಂತ. ಇವತ್ತು ತಾಳ ಎಲ್ಲ ಹೊರಟೋಗಿದೆಯಂತೆ. ಯಾಕೆ? ಬೇತಾಳ ಅಂತ ಬಂದಿದೆಯಲ್ಲ. ಬೇತಾಳ ಅಂದ್ರೆ ಟಿವಿ. ಟಿವಿ ಮುಂದೆ ಕುಳಿತುಕೊಂಡು ಸಂಧ್ಯಾಕಾಲದಲ್ಲಿ ನಾವು ಸಮಯವನ್ನು ವ್ಯರ್ಥ ಮಾಡ್ತೇವೆ. ಅದರ ಬದಲು ಗಾಯನದಿಂದ ಭಗವಂತನನ್ನ ತುಷ್ಟಿಗೊಳಿಸಬೇಕು ಎಂಬುದಾಗಿ ಹೇಳ್ತಾರೆ. ಸಾಮಗಾಯನ ಅಂದ್ರೆ ಸಾಮವೇದ ಅಂತಕ್ಕಂಥ ಒಂದು ವೇದವೇ ಇದೆ. ಭಗವಂತನ ದಿವ್ಯವಾದಂತಹ ಸ್ತುತಿಗಳನ್ನ ಅಲ್ಲಿ ಗಾಯನದ ಮುಖಾಂತರ ಹೇಳ್ತಾರೆ. ಇನ್ನು ವೇದೈಹಿ, ವೇದಗಳಿಂದ ಅವನನ್ನು ಸ್ತುತಿಸ್ತಾರೆ. veda ಮಂತ್ರವೆಲ್ಲವೂ ಕೂಡ ಭಗವಂತನ ಸ್ತುತಿಯಾಗಿದೆ. ಅದು ಇಂದ್ರಸ್ತುತಿ, ವರುಣ ಸ್ತುತಿ, ಪುರುಷ ಸ್ತುತಿ, ರುದ್ರ ಸೂಕ್ತ ಎಲ್ಲ ಮಂತ್ರಗಳ ಮುಖಾಂತರ ಸ್ತುತಿಸಿದ್ದು ಒಬ್ಬನೇ ಒಬ್ಬ ಪರಮಾತ್ಮ ಸೃಷ್ಟಿಕರ್ತನಾದಂತಹ ಶ್ರೀಮನ್ನಾರಾಯಣನನ್ನ.
ವೇದಗಳ ಸ್ತುತಿ ಮಾಡುವುದಕ್ಕೆ ಅಂಗಸಹಿತವಾಗಿ ತಿಳಿಯಬೇಕಾಗ್ತದೆ ವೇದವನ್ನ. ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದ, ಜ್ಯೋತಿಷ ಅಂತಕ್ಕಂಥ ಷಡಂಗಗಳಿಂದ ವೇದಾಧ್ಯಯನ ಮಾಡಿದವರು ಭಗವಂತನನ್ನು ಸರಿಯಾಗಿ ಸ್ತುತಿಸಬಲ್ಲರು. ಇನ್ನು ವೇದ ಮಂತ್ರವನ್ನು ಹೇಳುವಾಗ ಪದಕ್ರಮೋಪ ನಿಷದೈಹಿ ಉಪನಿಷದೈಹಿ, ಪದಪಾಠ, ಕ್ರಮಪಾಠ, ಜಟಾಪಾಠ, ಘನಪಾಠ ಅಂತಕ್ಕಂಥ ಅಷ್ಟ ವಿಕೃತಿಗಳನ್ನ ಹೇಳ್ತಾರೆ. ವೇದ ರಕ್ಷಣೆಗಾಗಿ ಪ್ರಾಚೀನರು ಕೊಟ್ಟಂತ ಅಷ್ಟ ವಿಕೃತಿಗಳನ್ನ ಹೇಳಿ ಆ ಮೂಲಕವಾಗಿ ಭಗವಂತನ ಸ್ತುತಿಸ್ತಾರೆ. ಕೆಲವರು ಉಪನಿಷತ್ತನ್ನು ಸ್ತುತಿಸ್ತಾ ಪಾರಾಯಣವನ್ನು ಮಾಡ್ತಾ ಭಗವಂತನ ಸ್ತುತಿಸ್ತಾರೆ. ಒಟ್ಟಿನಲ್ಲಿ veda, ವೇದಾಂಗ, upanishad, ಸಾಮಗಾಯನದ ಮೂಲಕ ಭಗವಂತನನ್ನ ಸ್ತುತಿಸ್ತಾರೆ. ಇನ್ನು ಕೆಲವರು ಅದ್ಯಾವುದೂ ಗೊತ್ತಿಲ್ಲದೆ ಸಾಮಾನ್ಯವಾದ ಲೌಕಿಕ ಶಬ್ದಗಳಿಂದ, ಭಜನೆಗಳಿಂದ, ನಾಮಸಂಕೀರ್ತನೆಗಳಿಂದ ಭಗವಂತನನ್ನು ಸ್ತುತಿಸ್ತಾರೆ. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ. ಇನ್ನು ಯೋಗಿಗಳು ಭಗವಂತನನ್ನು ಹೇಗೆ ಸ್ತುತಿಸ್ತಾರೆ? ಅವರು ಶಬ್ದಗಳಿಂದ ಸ್ತುತಿಸಲ್ಲ, ಮೌನವಾಗಿ ಸ್ತುತಿಸ್ತಾರೆ. ಕಣ್ಮುಚ್ಕೊಳ್ತಾರೆ, ಧ್ಯಾನ ಮುದ್ರೆಯಲ್ಲಿ ಕುಳಿತುಕೊಳ್ತಾರೆ, ತಮ್ಮ ಹೃದಯ ಕಮಲದ ಮಧ್ಯೆ ಭಗವಂತನನ್ನು ಸ್ಥಾಪಿಸಿಕೊಂಡು ಆ ಭಗವಂತನನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾರೆ. ಧ್ಯಾನಾವಸ್ಥಿತ ತದ್ಗತೇನ ಮನಸ, ಧ್ಯಾನದ ಸ್ಥಿತಿಯಲ್ಲಿ ತದ್ಗತೇನ ಮನಸ, ಭಗವಂತನ ಗತವಾದ ಮನಸ್ಸು, ಭಗವಂತನಲ್ಲಿ ಐಕ್ಯವಾದ ಏಕಾಗ್ರವಾದಂತಹ ಮನಸ್ಸಿನಿಂದ ಪಶ್ಯಂತಿ ಯೋಗಿನೋ, ಅವನನ್ನು ನೋಡ್ಲಿಕ್ಕೆ ಪ್ರಯತ್ನಿಸ್ತಾ ಇರ್ತಾರೆ. ನಾವು ಹೇಗೆ ಹೊರಗಡೆಯಿಂದ ಭಗವಂತನ ಸ್ತುತಿ ಮಾಡ್ತೇವಲ್ಲ, ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಮಾನಸವಾಗಿರತಕ್ಕಂಥ ಧ್ಯಾನ ಎಂಬುದಾಗಿ ಹೇಳ್ತಾರೆ. ಮೆಂಟಲ್ ಜಪ, ಮಾನಸ ಜಪ ಹೊರಗಡೆ ಮಾಡುವ ಜಪಕ್ಕಿಂತಲೂ ಶ್ರೇಷ್ಠ ಅಂತ. ಮಾನಸ ಪೂಜೆ ಹೊರಗಡೆ ಮಾಡುವ ಪೂಜೆಗಿಂತಲೂ ಶ್ರೇಷ್ಠ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದ ಯೋಗಿಗಳು ಮನಸ್ಸಿನಲ್ಲಿಯೇ ಭಗವಂತನನ್ನು ಧ್ಯಾನಿಸ್ತಾನೆ. ದೇವತೆಗಳು ದಿವ್ಯವಾದ ಸ್ತುತಿಯಲ್ಲಿ ಸ್ತುತಿಸಿದರೆ, ವೈದಿಕರು ವೇದಮಂತ್ರಗಳಿಂದ ಸ್ತುತಿಸಿದರೆ, ಸಾಮಾನ್ಯರು ಲೌಕಿಕ ಶಬ್ದಗಳಿಂದ ಸ್ತುತಿಸಿದರೆ, ಯೋಗಿಗಳು ಮಾನಸಿಕವಾಗಿ ಭಗವಂತನನ್ನು ಧ್ಯಾನ ಮಾಡಿದರೆ, ಅಷ್ಟು ಮಾಡಿದ್ರೂ ಯಸ್ಯಾಂತಂ ನ ವಿದುಸ್ಸುರಾಸುರಗಣ, ಯಾರ ಅಂತವನ್ನ, ಯಾರ ಇದಮಿತ್ತಂ ಸ್ವರೂಪವನ್ನ, ಯಾರ ಯಥಾರ್ಥ ಸ್ವರೂಪವನ್ನ ತಿಳಿಲಿಕ್ಕೆ ಸುರಾಸುರಗಣ, ದೇವತೆಗಳಿಗೂ ದೇವತೆ ಗಣಗಳಿಗೂ ಸಾಧ್ಯವಾಗಿಲ್ಲವೋ ಅಂತಹ ದೇವರಿಗೆ ನಮಸ್ಕಾರ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವದಂ ಕಾಣದೊಳ ಮಳ್ತಿಯಿಂ ನಂಬಿಹುದು ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಎಲ್ಲರೂ ಭಗವಂತನನ್ನು ಸ್ತುತಿಸುವವರೇ, ಎಲ್ಲರೂ ಅವನನ್ನು ಪ್ರಾರ್ಥಿಸುವವರೇ, ಅವನು ಮಾತ್ರ ಯಾರಿಗೂ ಗೋಚರವಾಗಿಲ್ಲ ಅಷ್ಟು ಸುಲಭವಾಗಿ ಎಂಬುದಾಗಿ ಅವನ ಅಂತವನ್ನ, ಅವನ ಯಥಾರ್ಥ ಸ್ವರೂಪವನ್ನ ತಿಳಿಯುವುದು ಅಷ್ಟು ಸುಲಭವಾದಂತಹ ವಿಷಯ ಅಲ್ಲ. ಅನೇಕ ಜನ್ಮದ ತಪಸ್ಸಿನ ಫಲವಾಗಿ ಭಗವಂತ ಯಾರು, ಭಗವಂತನ ಸ್ವರೂಪ ಏನು ಎಂಬುದಾಗಿ ನಮಗೆ ಗೊತ್ತಾಗುತ್ತದೆ. ಅಂತ ಮಹಾಮಹಿಮನಾದಂತಹ ಭಗವಂತನಿಗೆ ನಮಸ್ಕಾರ ಎಂಬುದಾಗಿ ಈ ಶ್ಲೋಕ ತಿಳಿಸಿಕೊಡುತ್ತದೆ. ಇನ್ನು ಕೊನೆಯದಾಗಿ ಒಂದು ಶ್ಲೋಕ ಉಳಿದಿದೆ, ಮಹಾಭಾರತ ಸ್ತುತಿ. ಮಹಾಭಾರತವನ್ನು ಸ್ತುತಿಸಿಯೇ ಧ್ಯಾನಿಸಿಯೇ ನಾವು ಮುಂದಿನ ಗ್ರಂಥಾಧ್ಯಯನಕ್ಕೆ ಹೋಗಬೇಕಾಗ್ತದೆ. ಈ ಭಗವದ್ಗೀತೆ ಎನ್ನುವಂಥದ್ದು ಮಹಾಭಾರತದ ಒಂದು ಭಾಗವಾಗಿದೆ. ಆದ್ದರಿಂದ ಮಹಾಭಾರತವನ್ನು ಸ್ಮರಿಸೋಣ. ಕಲಿಮಲ ಪ್ರಧ್ವಂಸಿನ ಶ್ರೇಯಸೇ ಭೂಯಾತ್ ಭಾರತ ಪಂಕಜಂ ಕಲಿಮಲ ಪ್ರಧ್ವಂಸಿನ ಶ್ರೇಯಸೇ. ಭಾರತವನ್ನ ಇಲ್ಲಿ ಒಂದು ಕಮಲಕ್ಕೆ ಹೋಲಿಸಿದ್ದಾರೆ. ಭಾರತ ಪಂಕಜಂ, ಪಂಕ ಅಂದ್ರೆ ಕೆಸರು, ಜ ಅಂದ್ರೆ ಹುಟ್ಟಿದ್ದು. ಯಾವುದು ಕೆಸರಿನಲ್ಲಿ ಹುಟ್ಟಿದ್ದೋ ಅದು ಕಮಲ. ಮಹಾಭಾರತ ಎನ್ನುವುದೇ ಒಂದು ಕಮಲ ಎಂಬುದಾಗಿ ಹೇಳಿ, ಆ ಕಮಲವು ನಮ್ಮ ಕಲಿಮಲವನ್ನ ನಾಶ ಮಾಡಲಿ, ನ ಶ್ರೇಯಸೇ, ನಮ್ಮ ಶ್ರೇಯಸ್ಸಿಗಾಗಿ, ನಮ್ಮ ಮೋಕ್ಷಕ್ಕಾಗಿ, ನಮ್ಮ ಪರಮಾರ್ಥ ಸಾಧನೆಗಾಗಿ ನಮ್ಮ ಕಲಿಮಲವನ್ನ ದೂರ ಮಾಡಲಿ ಅಂತ. ಕಲಿಯುಗದ ಈ ಮಲವೇನಿದೆ, ಪಾಪಪ್ರಜ್ಞೆ ಏನಿದೆ, ಇದಕ್ಕೆ ಪರಿಹಾರ ಮಹಾಭಾರತದ ಅಧ್ಯಯನ ಎಂಬುದೇ ಈ ಮಾತಿನ ಅರ್ಥ. ತುಂಬಾ ಪ್ರಸಿದ್ಧವಾದ ಒಂದು ಸುಭಾಷಿತ ಇದೆ. ಪ್ರಾತರ್ದ್ಯೂತ ಪ್ರಸಂಗೇಣ ಮಧ್ಯಾಹ್ನೇ ಸ್ತ್ರೀ ಪ್ರಸಂಗತಃ ರಾತ್ರೌ ಚೌರ್ಯ ಪ್ರಸಂಗೇಣ ಕಾಲೋ ಗಚ್ಚತಿ ಧೀಮತಾಂ. ಮಹಾತ್ಮರು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಏನು ಮಾಡ್ತಾ ಇದ್ರಂತೆ? ಪ್ರಾತರ್ದ್ಯೂತ ಪ್ರಸಂಗೇಣ, ಬೆಳಗ್ಗೆ ದ್ಯೂತ ಪ್ರಸಂಗದಿಂದ ಸಮಯ ಕಳೀತಾ ಇದ್ರಂತೆ. ಮಧ್ಯಾಹ್ನೇ ಸ್ತ್ರೀ ಪ್ರಸಂಗತಃ, ಮಧ್ಯಾಹ್ನದಲ್ಲಿ ಸ್ತ್ರೀ ಪ್ರಸಂಗದಲ್ಲಿ ಸಮಯ ಕಳೀತಾ ಇದ್ರು. ರಾತ್ರವು ದ್ಯೂತ ಏನು ಚೌರ್ಯ ಪ್ರಸಂಗದಿಂದ ಸಮಯ ಕಳೀತಾ ಇದ್ರು, ಕಳ್ಳತನದ ಪ್ರಸಂಗ. ತಪ್ಪು ತಿಳ್ಕೊಳ್ಬೇಡಿ, ಇದರ ಅರ್ಥ ಇಷ್ಟೇ. ದ್ಯೂತ ಪ್ರಸಂಗ ಅಂದ್ರೆ ಮಹಾಭಾರತ, ಸ್ತ್ರೀ ಪ್ರಸಂಗ ಅಂದ್ರೆ ramayana, ಚೌರ್ಯ ಪ್ರಸಂಗ ಅಂದ್ರೆ ನವನೀತ ಚೋರನಾದ ಕೃಷ್ಣನ ಕತೆ ಹೊಂದಿರುವ ಭಾಗವತ. ಶ್ರೀಮದ್ ಭಾಗವತ, ramayana, ಮಹಾಭಾರತಿಗಳನ್ನು ಅಧ್ಯಯನ ಮಾಡಿ ತಮ್ಮ ಸಮಯವನ್ನು ಕಳೀತಾ ಇದ್ರು, ಸತ್ಕಾಲಕ್ಷೇಪವನ್ನು ಮಾಡ್ತಾ ಇದ್ರು ಪ್ರಾಚೀನರು.
ಈ ಗ್ರಂಥಗಳಲ್ಲಿ ನಮ್ಮ ಕಲಿಮಲವನ್ನು ದೂರ ಮಾಡುವ ಶಕ್ತಿ ಇದೆ. ಮಹಾಭಾರತವಾಗಲಿ ramayana ವಾಗಲಿ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡತಕ್ಕಂತಹ ಗ್ರಂಥವಾಗಿದೆ. ಅದರ ಉದ್ದೇಶವೇ ಈ ಕಲಿಯುಗದಲ್ಲಿ ಅಧರ್ಮ ಅನ್ನುವಂಥದ್ದು ತಾಂಡವವಾಡುತ್ತೆ. ಆ ಅಧರ್ಮ ನಿವೃತ್ತಿ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಎನ್ನುವುದೇ ಮಹಾಭಾರತ ramayana ಎರಡೂ ಗ್ರಂಥಗಳ ಮುಖ್ಯ ಉದ್ದೇಶವಾಗಿದೆ. ಆದ್ದರಿಂದ ಮಹಾಭಾರತವನ್ನು ನಿತ್ಯವೂ ಅಧ್ಯಯನ ಮಾಡ್ತಾ ಇದ್ರೆ, ಚಿಂತನೆಯನ್ನು ಮಾಡ್ತಾ ಇದ್ರೆ ನಮ್ಮ ಮನಸ್ಸಲ್ಲಿ ತಪ್ಪು ಮಾಡತಕ್ಕಂಥ ಭಾವನೆ ದೂರವಾಗಿ ಸನ್ಮಾರ್ಗದಲ್ಲಿ ನಡೆಯುವಂತಹ ಪ್ರಜ್ಞೆ ನಮಗೆ ಬರ್ತದೆ ಎನ್ನುವುದು ಸಂದೇಶ. ಇದನ್ನ ಒಂದು ರೂಪಕವಾಗಿ ಒಂದು ಕಮಲಕ್ಕೆ ಹೋಲಿಸಿದ್ದಾರೆ. ಮಹಾಭಾರತವನ್ನು ಒಂದು ಕಮಲಕ್ಕೆ ಹೋಲಿಸಿದ್ದಾರೆ. ಪಾರಾಶರ್ಯ ವಚ ಸರೋಜಮಮಲಂ. ಸರೋಜ, ಸರಹ ಅಂದ್ರೆ ಸರೋವರ, ಜ ಅಂದ್ರೆ ಹುಟ್ಟಿದ್ದು, ಸರೋವರದಲ್ಲಿ ಹುಟ್ಟಿದ್ರಿಂದ ಸರೋಜ ಅಂತ ಹೇಳ್ತೇವೆ. ಅಮಲವಾದಂತಹ ಶುದ್ಧವಾದಂತಹ ಒಂದು ಕಮಲ ಯಾವುದು? ಮಹಾಭಾರತ. ಸರಸ್ಸು ಯಾವುದು, ಸರೋವರ ಯಾವುದು ಅಂದ್ರೆ ಪಾರಾಶರ್ಯ ವಚಃ. ಪಾರಾಶರ್ಯ ಅಂದ್ರೆ ಪರಾಶರ ಮುನಿಗಳ ಮಗ ವೇದವ್ಯಾಸರು ಅಂತ ಅರ್ಥ. ಭಗವಾನ್ ವೇದವ್ಯಾಸರೇ, ವೇದವ್ಯಾಸರ ವಾಣಿಯೇ ಇಲ್ಲಿ ಸರೋವರ. ಆ ವಾಣಿಯಿಂದ ಹುಟ್ಟಿದ್ದು ಮಹಾಭಾರತ ಎನ್ನತಕ್ಕಂಥದ್ದು ಕಮಲ. ಎಷ್ಟು ಸುಂದರವಾದಂತಹ ರೂಪಕ. ಇನ್ನು ಕಮಲದ ಹೂವಿನಲ್ಲಿ ಗಂಧ ಇರುತ್ತೆ, ಸುವಾಸನೆ ಇರುತ್ತೆ. ಯಾವುದದು ಗಂಧ? ಗೀತಾರ್ಥಗಂಧೋತ್ಕಟಂ. ಉತ್ಕಟವಾದಂತಹ ಶ್ರೇಷ್ಠವಾದಂತಹ ಗ್ರಂಥ ಭಗವದ್ಗೀತೆ ಎನ್ನುವ ಚಿಂತನೆ. ಭಗವದ್ಗೀತೆಯ ಅರ್ಥವೇ ವಿಶೇಷವಾದ ಸುಗಂಧ. ಮಹಾಭಾರತ ಎನ್ನುವ ಕಮಲದಲ್ಲಿ ಸುಗಂಧ ಹೊಮ್ಮುತ್ತಾ ಇದೆ ಅಂದ್ರೆ ಅದು ಶ್ರೀಮದ್ ಭಗವದ್ಗೀತೆ ಎಂಬುದಾಗಿ ಹೇಳುತ್ತಿದೆ. ನಾನಾಖ್ಯಾನಕ ಕೇಸರಂ ಹರಿಕಥಾ ಸಂಬೋಧನಾಬೋಧಿತಂ. ಕಮಲದಲ್ಲಿ ಕೇಸರಗಳಿರುತ್ತದೆ. ಆ ಕೇಸರಗಳು ಯಾವುದಪ್ಪ ಅಂದ್ರೆ ನಾನಾ ಆಖ್ಯಾನಕ. ಆಖ್ಯಾನಕ ಅಂದ್ರೆ ಕಥೆಗಳು. ಶಕುಂತಲೆಯ ಕಥೆ, ಹರಿಶ್ಚಂದ್ರನ ಕಥೆ, ನಳದಮಯಂತಿಯ ಕಥೆ, ಅನೇಕ ಕಥೆಗಳು ಮಹಾಭಾರತದಲ್ಲಿ ಲಭ್ಯವಿದೆ. ಅಂತಹ ಕಥೆಗಳಿಂದ ಸಮ್ಮಿಳಿತವಾಗಿರತಕ್ಕಂಥದ್ದು ಎಂಬುದನ್ನು ಹೇಳ್ತಾ ಇದೆ. ಹರಿಕಥಾ ಸಂಬೋಧನಾಬೋಧಿತಂ. ಅಂತಹ ಕಮಲ ಅರಳಿದೆ. ಆ ಅರಳುವಿಕೆ ಎನ್ನುವಂಥದ್ದು ಹರಿಕಥಾ ಸಂಬೋಧನೆಯಿಂದ. ಹರಿಕಥೆ ಅಂದ್ರೆ ಕೃಷ್ಣ ಕಥೆ. ಇಡೀ ಮಹಾಭಾರತವು ಪಾಂಡವರ ಕೌರವರ ಮಧ್ಯೆ ನಡೆದಂತಹ ಜಗಳ ಎಂಬುದಾಗಿ ಕಂಡರೂ ಕೂಡ ಕೃಷ್ಣ ಕಥೆಯೇ ಆಗಿದೆ. ಕುಮಾರವ್ಯಾಸ ಭಾರತದಲ್ಲಿ ಕೃಷ್ಣ ಕಥೆ ಎಂಬುದಾಗಿ ಅವರು ಹೇಳಿದ್ದಾರೆ. ಆದ್ದರಿಂದ ಆ ಕೃಷ್ಣನ ಮಹಾತ್ಮೆಯನ್ನ, ಮಹಿಮೆಯನ್ನ ಬಗೆ ಬಗೆಯಾಗಿ ಹೇಳಿರುವುದರಿಂದ ಕೃಷ್ಣ ಕಥೆಯಿಂದ ಅರಳಿದೆ ಕಮಲ, ಮಹಾಭಾರತ ಎನ್ನುವ ಕಮಲ.
ಆಮೇಲೆ ಕಮಲದಲ್ಲಿ ಷಟ್ಪದಗಳು ಬರಬೇಕು, ತುಂಬಿಗಳು ಬರಬೇಕು, ಮಕರಂದವನ್ನು ಹೀರಬೇಕು, ಆವಾಗಲೇ ಕಮಲ ಸಾರ್ಥಕವಾಗೋದು. ಈ ಮಹಾಭಾರತ ಎನ್ನುವಂತಹ ಕಮಲದಲ್ಲಿ ಷಟ್ಪದಗಳು ಯಾವುದು, ದುಂಬಿಗಳು ಯಾವುದು ಅಂದ್ರೆ ಲೋಕೇ ಸಜ್ಜನ ಷಟ್ಪದೈಹಿ, ಸಜ್ಜನರು, ಸಾಧಕರು, ಜಿಜ್ಞಾಸುಗಳು ಯಾರಿದ್ದಾರೋ ತಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಿಕೊಳ್ಳಬೇಕು ಅಂತಕ್ಕಂತಹ ಬಯಕೆಯುಳ್ಳಂತಹ ಜೀವಾತ್ಮರುಗಳೆಲ್ಲರೂ ಸಜ್ಜನರು. ಅಂತಹ ಸಜ್ಜನರು ಮುದಾ ತುಂಬಾ ಸಂತೋಷದಿಂದ ಪೇಪೀಯಮಾನಂ ಆ ಮಕರಂದವನ್ನು ಹೀರ್ತಾ ಇದ್ದಾರೆ. ಮಹಾಭಾರತದಲ್ಲಿರ್ತಕ್ಕಂತಹ ಸದ್ಗುಣ ಎಂತಕ್ಕಂತಹ ಮಕರಂದವನ್ನ ಸಜ್ಜನರು, ಜೀವರೂಪದಲ್ಲಿರ್ತಕ್ಕಂತಹ ಸಜ್ಜನರು ಹೀರ್ತಾ ಇದ್ದಾರೆ ಎಂಬುದಾಗಿ ಹೇಳ್ತಾ, ಅಂತಹ ಮಹಾಭಾರತವು ನಮ್ಮ ಕಲಿಮಲವನ್ನ ನಾಶ ಮಾಡಲಿ ಎಂಬುದಾಗಿ ಈ ಧ್ಯಾನ ಶ್ಲೋಕವು ಹೇಳುತ್ತೆ. ಒಟ್ಟಿನಲ್ಲಿ ಭಗವದ್ಗೀತೆಯ ಧ್ಯಾನ 2, ಕೃಷ್ಣನ ಮೇಲೆ ಸ್ತುತಿ 5, ಭಗವಾನ್ ವೇದವ್ಯಾಸರ ಮೇಲೆ 1 ಹಾಗೂ ಮಹಾಭಾರತದ ಮೇಲೆ 1 ಸ್ತುತಿಯನ್ನು ಒಳಗೊಂಡ ಈ 9 ಧ್ಯಾನ ಶ್ಲೋಕಗಳನ್ನು ಪಠಿಸಿ ಗೀತಾಧ್ಯಯನವನ್ನು ಆರಂಭ ಮಾಡಬೇಕು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.